ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ಅಂದರೆ ತುಂಬ ಬೇಜಾರು, ತುಂಬ ಏನು ಅಂತಾರಲ್ಲ ಅದು ಅಷ್ಟೇ. ಯಾಕೆ ಏನು ನಿಜವಾಗ್ಲೂ ಈ ಒಂದು ವಿಡಿಯೋನ ನೋಡಿಬಿಡಿ. ನಿಜವಾಗ್ಲೂ ನಾನು ವಿಡಿಯೋ ಮಾಡೋಕ್ಕೂ ಮನಸ್ಸಿಲ್ಲ. ಯಾಕೆ ಹಿಂಗಾಯಿತು? ಏನಾದರೂ ಮಾಟ ಗೀಟ ಏನಾದರೂ ಮಾಡಿಸ್ಬಿಟ್ರ ನನ್ನ ಮೇಲೆ? ಏನಾದ್ರೂ ದೃಷ್ಟಿ, ಕೆಟ್ಟ ದೃಷ್ಟಿ ಏನಾದರೂ ಆಯಿತಾ? ಏನಕ್ಕೆ ಗೊತ್ತಿಲ್ಲ. ಪೂರ್ತಿ ವೀಡಿಯೋ ನೋಡಿ ಅಷ್ಟೇ. ನಾನು RJ tailoring class sister ಇದ್ದಾರಲ್ವ, ಅವರು ಕೂಡ ಚಾನಲ್ ಇದೆ. ಅವ್ರಿಗೆ ಹೋದ ಅಮಾವಾಸ್ಯೆಗೆ ನಾನು ಕಾಲ್ ಮಾಡಿದ್ದೆ. ನಾನು ಸಿಸ್ ನೀವು ಹೇಳಿರುವಂಥ ಪೂಜೆನ ನಾನು ಮಾಡ್ತೀನಿ ಅಂತಂದ್ಬಿಟ್ಟು ಒಂದು ಆ 4ರಿಂದ 5 ತಿಂಗಳು ನಾನು ಮಾಡಬೇಕು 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 ಅಂತ ಎಷ್ಟು ಪ್ರಯತ್ನ ಪಟ್ಟರು ಕೂಡ ಆ ಒಂದು ಟೈಲರಿಂಗ್ ಮಿಷನ್ಗೆ ನಾನೊಂದು ಪೂಜೆ ಸಹ ಮಾಡೋಕ್ಕಾಗ್ತಿಲ್ಲ. ಯಾಕೆ ಇದಕ್ಕೆಲ್ಲ ಏನು ಕಾರಣ ಒಂದು ತಿಳಿತಾ ಇಲ್ಲ ಸ್ನೇಹಿತರೆ. ಒಂದು ಪೂಜೆ ಮಾಡೋಕ್ಕಾಗ್ತಿಲ್ಲ ನನ್ನ ಕೈಲಿ. ಅವತ್ತು ಕಾಲ್ ಮಾಡಿದ್ದೆ ಅವತ್ತು ಹೋದ ತಿಂಗಳಿಗೆ, ಸಿಸಿ ಈ ಥರ ಪೂಜೆ ಮಾಡ್ಬೇಕು ಅನ್ಕೊಂಡಿನಿ, ಇನ್ನೂ ಕ್ಲಿಯರಾಗಿ ಹೇಳಿ ಅಂತ ಹೇಳಿದ್ದೆ. ಆಯಿತು ಮಾಡಿ, ಹೆಂಗಿದ್ರು ಇವತ್ತು ಅಮಾವಾಸ್ಯೆ ಇದೆಯಲ್ಲ, ಇವತ್ತು ಸಾಯಂಕಾಲನೇ ಮಾಡಿಬಿಡಿ, ಏನಾದರೂ ಸ್ಟಿಚಿಂಗ್ ಎಲ್ಲ ಮಾಡ್ಕೊಂಬಿಟ್ಟು ನೀವು ಸಾಯಂಕಾಲ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿ ಕೈ ಬಿಟ್ಟುಬಿಡಿ, ಅದಕ್ಕೆ ಸ್ವಲ್ಪ ರೆಸ್ಟ್ ಕೊಡಿ ಅಂತ ಹೇಳಿದರು. ಆಯಿತು ಸಿಸ್ ಮಾಡ್ತೀನಿ ಅಂತಂದ್ಬಿಟ್ಟು ಬೆಳಗ್ಗೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಮಾಡಬೇಕು ಅನ್ನೋ ಮನಸ್ಸಿದೆ ಸ್ನೇಹಿತರೆ, ಆದರೆ ಮಧ್ಯಾಹ್ನ ಆಗ್ತಾ ಆಗ್ತಾ ಸಾಯಂಕಾಲ ಆಗ್ತಾ ಆಗ್ತಾ ಏನಾಗುತ್ತಪ್ಪ ಅಂತಂದರೆ ಆ ಪೂಜೆ ಕಡೆ ಗಮನನೇ ಹೋಗಿಲ್ಲ ನನಗೆ. ಮರ್ತೋಗ್ಬಿಟ್ಟಿನಿ, ಪೂಜೆ ಮಾಡಬೇಕಂತಲೇ ಮನಸ್ಸಿಲ್ಲ. ತಿರುಗಿ ಯಾವಾಗ 8 ಗಂಟೆ ಸುಮಾರು ನೆನಪಾಯಿತು, ಅಯ್ಯೋ ಪೂಜೆ ಇತ್ತಲ್ವ ಮರ್ತೋಗ್ಬಿಟ್ಟೆ, ಹೆಂಗೆ ಮಾಡೋದು, ಯಾಕೆ ಈ ಥರ ಆಯಿತು ಅಂತ ನನಗೆ ಟೆನ್ಷನ್ನು. ಅವತ್ತು ಫುಲ್ ನೈಟ್ ನನಗೆ ನಿದ್ದೆನೂ ಬಂದಿಲ್ಲ. ನನಗೆ ಹತ್ತತ್ರ 4 ತಿಂಗಳಾಯಿತು ಸ್ನೇಹಿತರೆ ಪೂಜೆ ಮಾಡಬೇಕು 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 ಅಂತ, ಬಟ್ ಪೂಜೆ ಮಾಡೋಕ್ಕೂ ಮನಸ್ಸಿಲ್ಲ. ಇದಕ್ಕೆಲ್ಲ ಕಾರಣ ನನಗೆ ಒಂದೇ ಒಂದು ತಲೆಯಲ್ಲಿ ಹೊಳಿತಾ ಇದೆ, ಏನಾಗಿರ್ಬೋದು ಇದು, ಅದೇ ಇರ್ಬೋದಾ ಇದು, ಅದೇ ಅಂದರೆ ಏನು ನಿಮಗೆ ತಲೆಗೆ ಹುಳ ಬಿಟ್ಟಂಗೆ ಆಗುತ್ತಲ್ವ, ಹೇಳ್ತೀನಿ ಏನಂತ. ನನ್ನ ಕತ್ರಿ ಕೂಡ ನನ್ನ ಮಾತು ಕೇಳ್ತಾ ಇಲ್ಲ, ಕತ್ರಿ ಕೂಡ ಮಣ್ಣಾಗ್ಬಿಟ್ಟದೆ, ಕತ್ರಿ ಕೂಡ ನನ್ನ ಬಟ್ಟೆ ಕಟ್ ಮಾಡ್ತಾ ಇಲ್ಲ. ಯಾಕೆ ಸ್ನೇಹಿತರೆ? ಕರೆಂಟ್ ಇದೆ, ಆ ಕರೆಂಟು ಪೆಡಲ್ ಹಾಕೊಂಡು ತುಳಿತಾ ಇದ್ದೀನಿ. ಕರೆಂಟ್ಗೆ ನನ್ನ ಮೋಟಾರ್ಗೆ ಫಿಕ್ಸ್ ಮಾಡ್ಕೊಂಡಿದ್ದೀನಲ್ವಾ, ಮೋಟಾರ್ಗೆ ಪಟ್ಟಿ ಹಾಕ್ಕೊಂಡು ಮೋಟಾರ್ ಪ್ರೆಸ್ ಮಾಡ್ಬೇಕು ತಾನೆ, ಅದೂ ಇಲ್ಲ, ಅದು ಪೆಡಲ್ ಹಾಕ್ಕೊಂಡೆ ತುಳಿತಾ ಇದ್ದೀನಿ. ಯಾಕೆ ಈ ಥರ ಆಯಿತು?
ನೋಡಿ, ಇವಾಗ ಕರೆಂಟ್ ಇದೆ, ಆದರೂ ಕೂಡ ಅದು ಪೆಡಲ್ ಹಾಕ್ಕೊಂಡು ತುಳಿತಾ ಇದ್ದೀನಿ. ಆ ಪಟ್ಟಿ ಹಾಕ್ಕೋಬೇಕನ್ನೋ ಪರಿಜ್ಞಾನ ಕೂಡ ಇಲ್ಲ ನನಗೆ, ಮರ್ತೋಗ್ಬಿಟ್ಟಿದ್ದೀನಿ. ಸುಮ್ಮನೆ ನನಗೇನಪ್ಪ ಅಂತಂದರೆ ಹೊಲಿತಾ ಇದ್ದೀನಿ ಅಷ್ಟೇ. ಅದು ಪೆಡಲ್ ಹಾಕೋ ಇದು ಮೋಟಾರಿಗೆ ಫಿಕ್ಸ್ ಮಾಡ್ಕೋಬೇಕನ್ನೋ ತಲೆಗೆ ಕೂಡ ನನಗೆ ಬರ್ತಿಲ್ಲ, ಯಾಕೆಂದರೆ ಮರ್ತೋಗ್ಬಿಟ್ಟೀನಿ. ನನಗೆ ಯಾವ ರೀತಿ ಹೊಲಿತಾ ಇದ್ದೀನಿ ಅನ್ನೋದು ಕೂಡ ಮರ್ತೋಗಿದ್ದೀನಿ ನಿಜವಾಗ್ಲೂ. ಯಾಕೆ ಈ ಥರ ಆಯಿತು? ಸ್ಲೀವ್ಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ ಇಡೀ ಹತ್ತತ್ರ ಒಂದು ನೈಟಿ ಸ್ಲೀವ್ಸ್ ಆಲ್ಟ್ರೇಷನ್ ಮಿನಿಮಮ್ ಏನಂದರೂ ಒಂದು 10 ನಿಮಿಷದಲ್ಲಿ ಆಗುತ್ತೆ ಸ್ನೇಹಿತರೆ. ನಾನು ಟೈಮ್ ತೊಗೊಂಡಿರೋದು ಅರ್ಧ ಗಂಟೆ ಟೈಮ್ ತೊಗೊಂಡಿದ್ದೀನಿ. ನೋಡಿ, ಪದೇ ಪದೇ ದಾರ ಕೂಡ ಥ್ರೆಡ್ ಕಟ್ ಆಗ್ತಿದೆ, ಅದು ಕೂಡ ಸರಿಗೆ ವರ್ಕ್ ಆಗ್ತಿಲ್ಲ. ನೀವು ಅನ್ಕೊಂತೀರ ಸರಿ ಆಯಿಲ್ ಮಾಡು ಅಂತ, ಕರೆಕ್ಟಾಗಿ ಆಯಿಲ್ ಮಾಡಿದ್ದೀನಿ ಕಣ್ರಿ, ಕರೆಕ್ಟಾಗಿ ಆಯಿಲ್ ಮಾಡಿದ್ದೀನಿ. ಹಾಂ, ಕೆಳಗಡೆ ದಾರ ಕೂಡ ಬಾಬಿನಿ ಕರೆಕ್ಟಾಗಿದೆ, ಯಾಕೆ ಥ್ರೆಡ್ ಕಟ್ ಆಗ್ತಿದೆ ಪದೇ ಪದೇ? ಕತ್ರಿ ಕೂಡ ಹಾಗೆ ಮಾಡ್ತಾಯಿದೆ. ತುಂಬ ಬೇಜಾರಾಯಿತು ನನಗೆ, ಮುಂದೆ ಹಿಂಗಾದರೆ ಹೆಂಗೆ ಅಂತ. ನೋಡಿ, ಮುಖ ಗಂಟು ಹಾಕ್ಕೊಂಡು ಕೆಲಸ ಮಾಡ್ತಿದ್ದೀನಿ, ಒಂದು ಚೂರಾದರೂ ನಗು ಬರ್ತಾ ಇದೆಯಾ? ಅದು ಸಹ ಇಲ್ಲ. ಹಾಂ, ಇದಕ್ಕೆಲ್ಲ ಕಾರಣ ಮಾಟ ಮಂತ್ರನ? ನಿಜ ಗೊತ್ತಿಲ್ಲ ನನಗೆ. ಹೇಳ್ತೀನಿ ನಾನು ಇದಕ್ಕೆಲ್ಲ ಒಂದೇ ಒಂದು ಕಾರಣ ಅಂತ ಹೇಳ್ತೀನಿ. ಏನಪ್ಪ ಅಂತಂದರೆ, ಯಾಕೆ ನನಗೆ ಈ ಥರ ಆಯಿತು ಅಪ್ಪ ಅಂತಂದರೆ, ನಮ್ಮ ಅಪ್ಪಾಜಿಗೆ ಆರಾಮಿಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ದಿನ ವೀಡಿಯೋ ಹಾಕೋದನ್ನು ಬಿಟ್ಟುಬಿಟ್ಟಿದ್ದೆ. ವೀಡಿಯೋ ಹಾಕೋದು ಬಿಟ್ಟಿದ್ದೆ, ನಾನು ಸ್ಟಿಚಿಂಗ್ ಕೂಡ ಮಾಡಿರಲಿಲ್ಲ. 15ರಿಂದ 20 ದಿನ ನಾನು ಸರಿಗೆ ಅದು ಕೆಲಸ ಕೂಡ ಸರಿಯಾಗಿ ಮಾಡಿಲ್ಲ. ಅದ್ರದ್ದು ಪರಿಣಾಮ ಇದು. ಕಂಟಿನ್ಯೂ ಆಗಿ ನಾವು ಕೆಲಸ ಮಾಡ್ತಾಯಿದ್ರೆ ಮಾಡಬೇಕು ಮಾಡಬೇಕಂತ ಹುಮ್ಮಸ್ಸು ಬರುತ್ತೆ ಹೊರ್ತಾಗಿ ಗ್ಯಾಪ್ ಮಾಡಿ ಮಾಡಿ ನಮಗೆ ಹುಮ್ಮಸ್ಸು ಬರೋದಿಲ್ಲ. ಆ ಸೋಂಬೇರಿತನನೇ ಬಂದುಬಿಡುತ್ತೆ ನಿಜವಾಗ್ಲೂ. ಇದು ಯಾವುದೂ ಅಲ್ಲ ಸ್ನೇಹಿತರೆ, ವಾಮಾಚಾರನೂ ಅಲ್ಲ, ಮಾಟ ಮಂತ್ರನೂ ಅಲ್ಲ, ಯಾವುದೂ ಅಲ್ಲ. ನಾವೇನು ಒಂದು ತಿಂಗಳ ತನಕ ನಾನು ಗ್ಯಾಪ್ ಮಾಡಿದ್ನೆ ಅಲ್ವ ಕೆಲಸ ಮಾಡೋದನ್ನು, ಮನೇಲೇ ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಅದ್ರ ಮೇಲೆ ನನ್ನ ಲಕ್ಷಣ ಇಲ್ಲ. ಮಿಷನ್ ಇದೆ ನನಗೆ, ರಾಟಿ ತುಳಿ ಅದು ಬ್ಲೌಸ್ಗಳಿದ್ದಾವೆ, ಆಲ್ಟ್ರೇಷನ್ ಇದೆ, ಅದು ತಲೆಗೆ ಬಂದಿಲ್ಲ ನನಗೆ. ಆ ಒಂದು ಕೆಲಸ ಬಿಟ್ಬಿಟ್ನಾ ಆ ತಿಂಗಳು ತನಕ ಇದ್ರ ಕಡೆ ಗಮನನೇ ಹರಿಸ್ಲಿಲ್ಲ ನನಗೆ. ಹಾಗಾಗಿ ಆ ಸೋಂಬೇರಿತನ ಅನ್ನೋದು ಹುಟ್ಟಾಕ್ಬಿಡ್ತು ನನಗೆ. ಕೆಲಸ ಮಾಡೋಕ್ಕೂ ಮನ್ಸು ಬರಲಿಲ್ಲ, ಏನು ಮಾಡೋಕ್ಕೂ ಮನ್ಸು ಬರಲಿಲ್ಲ. ಇವಾಗ ಹೊಸ ನೈಟಿ ಆಲ್ಟ್ರೇಷನ್ ಮಾಡ್ಕೊತ ಮಾಡ್ಕೊತ ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅನ್ನಿಸ್ತು. ಯಾಕಂತಂದರೆ ಕೆಲವರೆಲ್ಲ ಮೂಢನಂಬಿಕೆಗಳು ಜಾಸ್ತಿ.
ಏನಾದರೂ ಮಾಟ ಮಂತ್ರ ಮಾಡಿದಾರಾ, ಏನಾಯಿತು ಏನಿಲ್ಲ ಅಂತಂದ್ಬಿಟ್ಟು. ಬಟ್ ಒಂದಂತೂ ಸತ್ಯ ಏನಪ್ಪ ಅಂತಂದರೆ, ನನಗೆ ಈ 4 ತಿಂಗಳಾಯಿತು ಸ್ನೇಹಿತರೆ, ಮಿಷನ್ಗೆ ಪೂಜೆ ಮಾಡಬೇಕು ಮಾಡಬೇಕು, ದೃಷ್ಟಿ ತೆಗಿಬೇಕು ಅಂತ ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿ 4 ತಿಂಗಳಾಯಿತು. ಆದರೆ ಪೂಜೆ ಮಾಡೋದಕ್ಕೆ ಟೈಮೇ ಬರ್ತಿಲ್ಲ ನನಗೆ. ಅವತ್ತು ಹಾಜಿ ಟೈಲರಿಂಗ್ ಕ್ಲಾಸ್ ಅವ್ರಿಗೆ ನಾನು ಫೋನ್ ಮಾಡಿ ಕೇಳಿದ್ದೀನಿ, ಯಾವ ರೀತಿ ಮಾಡಬೇಕು ಯಾವ ರೀತಿ ಇಲ್ಲ, ಇನ್ನೂ ಸ್ವಲ್ಪ ಕ್ಲೀನಾಗಿ ಹೇಳಿ ಅಂತ. ಎಲ್ಲನೂ ಬೆಳಗ್ಗೆಯಿಂದ ಎಲ್ಲನೂ ತಿಳ್ಕೊಂಡಿದ್ದೀನಿ. ಬಟ್ ಸಂಜೆ ಅಷ್ಟೊತ್ತಿಗೆ ನಾನು ಮರ್ತೋಗ್ಬಿಟ್ಟೆ, ಮಾಡೋಕ್ಕೂ ಆಗಲಿಲ್ಲ ನನಗೆ. ಆವತ್ತಿನ ಟೈಮು ಕೂಡ ಸರಿಯಾಗಿ ಇಲ್ಲ ಅಂತ ಅಂದ್ಕೊಂಡೆ ನಾನು. ತಿರ್ಗಾ ಮೊನ್ನೆ ನಾಗರ ಅಮಾವಾಸ್ಯೆಗೆ ನಾನು ಮಾಡಬೇಕು ಅಂದ್ಕೊಂಡೆ, ಅವತ್ತು ಕೂಡ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ. ತಿರ್ಗಾ ಬರೋ ಅಷ್ಟರಲ್ಲಿ ನನ್ನ ಟೈಮೂ ಆಯಿತು, ಪೂಜೆ ಕೂಡ ಮಾಡೋಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಅಮಾವಾಸ್ಯೆ ಬರೋದ್ರೊಳಗಡೆ ನಾನು ಪ್ರಿಪೇರ್ ಆಗಬೇಕು. ನಿಜವಾಗ್ಲೂ ಇದೇ ಥರ ಇದ್ಬಿಟ್ರೆ ಸೋಂಬೇರಿತನ ಅನ್ನೋದು ನಮ್ಮನ್ನೇ ಕಳ್ಕೊಂಬಿಡ್ತೀವಿ ನಾವು, ನಮ್ಮನ್ನು ನಾವೇ ಕಳ್ಕೊಂಬಿಡ್ತೀವಿ. ನಿಜವಾಗ್ಲೂ ಸೋಂಬೇರಿತನ ಬರಲೇಬಾರ್ದು. ಹೆಣ್ಮಕ್ಳಿಗೆ ಸೋಂಬೇರಿತನ ಬಂದುಬಿಟ್ರೆ ಮುಗಿದೇ ಹೋಯ್ತು, ಕೆಲಸ ಮಾಡೋಕ್ಕೂ ಆಗಲ್ಲ. ಕೆಲಸ ಏನೇ ಒಂದು ಕೆಲಸ ಇದ್ದರೂ ಕೂಡ ನಮಗೆ ಅದು ತಲೆಯಲ್ಲಿ ಬರೋದಿಲ್ಲ. ಒಂದು ನೈಟಿ ಆಲ್ಟ್ರೇಷನ್ ಮಾಡೋದಕ್ಕೆ ಎಷ್ಟೆಲ್ಲ ಒದ್ದಾಡಿದೆ ಅಂತಂದರೆ ನಿಜವಾಗ್ಲೂ ಆಯಿಲ್ ಮಾಡಿದ್ದೀನಿ. ಬಟ್ ತುಂಬ ದಿನಗಳ ಒಂದು ಗ್ಯಾಪ್ ಮಾಡಿದ್ನಲ್ಲ ಮಿಷಿನ್ಗೆ, ಆ ಒಂದು ಪ್ರಾಬ್ಲಮ್ಮು ಇವತ್ತು ಶುರು ಆಯಿತು. ಕತ್ರಿ ಕೂಡ ಅಷ್ಟೇ, ಕತ್ರಿ ಕೂಡ ಅದು ಅದನ್ನು ಇದನ್ನು ಮನೆಯವ್ರು ಕಟ್ ಮಾಡಿ ಹಂಗೆ ಹಿಂಗೆ ಮಾಡಿ ಅದನ್ನು ಸ್ವಲ್ಪ ಮಂಡ ಮಾಡಿಬಿಟ್ಟಿದ್ದಾರೆ. ಅದನ್ನು ಚೂಪ್ ಮಾಡಿಸ್ಕೊಂಬರ್ಬೇಕು. ಅದಕ್ಕೋಸ್ಕರ ಒಂದು ತಿಂಗಳು ನಾನು ಗ್ಯಾಪ್ ಮಾಡಿದ್ನೆ ಅಲ್ವಾ, ಅದ್ರದ್ದು ಪರಿಣಾಮ ಇವತ್ತು ನನಗೆ ಎಫೆಕ್ಟ್ ಕೊಡ್ತು. ಆ ಒಂದು ನೈಟಿ ಆಲ್ಟ್ರೇಷನ್ ಮಾಡೋದಕ್ಕೆ ಅರ್ಧ ಗಂಟೆ ಟೈಮ್ ತೊಗೊಂಡಿದ್ದೀನಿ ಅಂದರೆ ನಾನೇ ಗ್ರೇಟು <laughs> ನಿಜವಾಗ್ಲೂ. ಇದೇ ಕಾರಣ ನೋಡಿ, ಯಾವುದೂ ಅಲ್ಲ. ನಾನು ಇಷ್ಟೊತ್ತನ ಏನು ಹೇಳಿದ್ನಲ್ವ, ಮಾಟ ಮಂತ್ರ ಅದು ಇದು ಆಳು ಮೂಳು ಕಸ ಕಡ್ಡಿ ಅದು ಯಾವುದೂ ಅಲ್ಲ. ನಮ್ಮಲ್ಲಿ ಅಡಗಿರುವಂತಹ ಒಂದು ಸೋಂಬೇರಿತನ ಇವತ್ತು ಇದೆಲ್ಲ ಆಗೋದಕ್ಕೆ ಕಾರಣ ಆಯಿತು. ನಿಜವಾಗ್ಲೂ ಅವತ್ತಿನ ಕೆಲಸ ಅವತ್ತೇ ಮಾಡ್ತಿದ್ರೆ ಯಾವುದೂ ತೊಂದರೆ ಆಗಲ್ಲ. ಬಟ್ ನಾವು ಡಿಲೇ ಮಾಡ್ಕೊತ ಬಂದಂಗೆಲ್ಲ ಅದು ನಮಗೆ ಎಫೆಕ್ಟ್ ಕೊಟ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ತಿಂಗಳು ಹತ್ತತ್ರ ಒಂದು ತಿಂಗಳಾಯಿತು ಸ್ನೇಹಿತರೆ, ನಾನು ವೀಡಿಯೋ ಹಾಕಿಲ್ಲ, ಸ್ಟಿಚಿಂಗ್ ಕೂಡ ಸರಿಯಾಗಿ ಮಾಡಿಲ್ಲ, ಅಷ್ಟೊಂದು ಸರಿಯಾಗಿ ಮಾಡಿಲ್ಲ. ಅದಕ್ಕೋಸ್ಕರ ಈ ರೀತಿ ನನಗೆ ಇವತ್ತು ಅನುಭವ ಆಯಿತು. ನಿಜವಾಗ್ಲೂ ನನಗೆ ಒಂಥರ ಶಾಕ್ ಆಯಿತು, ಇದೆಲ್ಲ ಆಗೋದಕ್ಕೆ ಆ ಒಂದು ತಿಂಗಳು ಗ್ಯಾಪ್ ಮಾಡಿದೆ ಅಲ್ವಾ, ಅದೇ ಪ್ರಾಬ್ಲಮ್ ಅಂತ ಅನ್ನಿಸ್ತು ನನಗೆ. ಯಾವಾಗ ಅರ್ಥ ಆಯಿತು, ಯಾವುದೇ ಕೆಲಸ ಇದ್ದರೂ ಕೂಡ ನಾವು ಕೈ ಬಿಟ್ಟು ಕೂತ್ಕೋಬಾರ್ದು. ಕಂಟಿನ್ಯೂ ನಾವು ಯಾವ ರೀತಿ ಮಾಡ್ತಾ ಇರ್ತೀವೋ ಅದೇ ರೀತಿ ನಾವು ಕೆಲಸನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ. ಬಟ್ ಟೈಮ್ ಹಂಗಿರಲ್ಲ ನೋಡಿ, ನಾವು ಅಂದ್ಕೊಂಡಿದ್ದು ಯಾವುದೂ ಆಗಲ್ಲ. ಬಟ್ ಕೆಲವೊಂದು ಕಾರಣಾಂತರಗಳಿಂದ ನಾವು ಸ್ವಲ್ಪ ಕೆಲಸ ಮಾಡೋದನ್ನು ಬಿಟ್ಟು ಬಿಡ್ತೀವಿ. ಸ್ವಲ್ಪ ಮತ್ತೆ ರಿಕವರಿ ಆಗಬೇಕಂದ್ರೆ ಒಂದು ದಿನ 2 ದಿನ ಟೈಮ್ ಬೇಕಾಗುತ್ತೆ ಅಷ್ಟೇ. ನೋಡ್ತಾ ಇರ್ಬೋದು, ಥ್ರೆಡ್ಡು ಕೂಡ ನನ್ನ ತಲೆ ತಿಂದು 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 ಇದಾಗ್ಬಿಟ್ಟಿದೆ. ಬಟ್ ಗೊತ್ತಿಲ್ಲ, ಸ್ವಲ್ಪ ನನಗೆ ಮಿಷನ್ ಸೆಟ್ ಆಗಬೇಕು. ಒಂದು ತಿಂಗಳಾದರೂ ಕೂಡ ನನ್ನ ಮಿಷನ್ ಮೇಲೆ ಕುಂತಿಲ್ಲ ಅಂತಂದರೆ ನಾನೇ ಗ್ರೇಟು. ನೋಡಿ ಮತ್ತೆ ಪದೇ ಪದೇ ಥ್ರೆಡ್ ಕಟ್ಟಾಗ್ತಾಯಿದೆ.
ಆಯಿಲು ಕೂಡ ಚೆನ್ನಾಗಿದೆ, ಬಟ್ ಸ್ವಲ್ಪ ಟೈಟ್ ಆಗಿದೆ. ಅದಕ್ಕೋಸ್ಕರ ಇಷ್ಟು ದಿನ ನಾನು ಗ್ಯಾಪ್ ಮಾಡಿದ್ನಲ್ವ, ಅದೇ ಕಾರಣಕ್ಕೆ ಟೈಟ್ ಆಗ್ತಾಯಿದೆ, ಮಿಷನ್ಗೆ ಥ್ರೆಡ್ ಕಟ್ ಆಗ್ತಿದೆ. ಮೊನ್ನೆ ಅಮಾವಾಸ್ಯೆ ಸುಮ್ಮನೆ ನಾರ್ಮಲಾಗಿ ಪೂಜೆ ಮಾಡಿದ್ದೀನಿ ಸ್ನೇಹಿತರೆ. ಆದರೆ ಅವರು ಹೇಳುವಂಥ ಒಂದು ಟಿಪ್ಸ್ಗಳನ್ನು ನಾನು ಈ ಒಂದು ಪೂಜೆಯಲ್ಲಿ ಮಾಡಿಲ್ಲ, ಮಾಡಬೇಕು, ನೋಡೋಣ. ನೆಕ್ಸ್ಟ್ ಅಮಾವಾಸ್ಯೆಗೆ ಬಿಟ್ಟೆ ಬಿಡದಂಗೆ ನಾನು ಅವ್ರು ಹೇಳಿದಂಗೆ ಪೂಜೆ ಮಾಡಲೇಬೇಕು, ಬಿಡೋಕ್ಕೆ ಹೋಗಬಾರ್ದು. 4 ತಿಂಗಳಾಯಿತು ನನಗೆ ಮಾಡಬೇಕು ಮಾಡಬೇಕು ಅಂತ, ಬಟ್ ಪೂಜೆ ಮಾತ್ರ ಮಾಡೋದಕ್ಕೆ ನನಗೆ ಒಟ್ಟು ಮನಸ್ಸೇ ಬರ್ತಿಲ್ಲ, ಗೊತ್ತಿಲ್ಲ. ಇದೆಲ್ಲ ಆಗೋದಕ್ಕೆ ಟೈಮ್ ಬರಬೇಕು, ಒಳ್ಳೇದಾಗೋದಕ್ಕೆ ಟೈಮ್ ಬೇಕು ಅಂತಾರಲ್ವ, ಅದು ನಿಜಾನೇ. ಆಯಿತು, ಅಂತೂ ಇಂತೂ ಒಂದು ನೈಟಿ ಆಲ್ಟ್ರೇಷನ್ ಮಾಡಿದೆ, ನೋಡ್ತಾ ಇರ್ಬೋದು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವೀಡಿಯೋ ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಈ ಒಂದು ಟಿಪ್ಸ್ಗಳು ನಿಮ್ಗೆ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಸೈಡ್ ಫಿಟ್ಟಿಂಗು 2 ನೈಟಿ ಇದ್ದಾವೆ ಸ್ನೇಹಿತರೆ. ಆ 2 ನೈಟಿ ಇಡೋ ಅಷ್ಟರಲ್ಲಿ 1 ಅವರ್ ಮೇಲೆ ಆಗುತ್ತೆ ಏನೋ ಗೊತ್ತಿಲ್ಲ. ಇದು ಹಂಗೆ ಸ್ವಲ್ಪ ಮಿಷನ್ ಹಂಗೆ ಪರವಾಗಿಲ್ಲ, ಸ್ವಲ್ಪ ರಿಕವರಿ ಆಗ್ತಾ ಆಗ್ತಾ ಬಂತು. ಹಿಂಗೆ ನೋಡಿ ಎಲ್ಲನೂ ಸ್ವಲ್ಪ ಗ್ಯಾಪ್ ಮಾಡಿದ್ವಿ ಅಂತಂದರೆ ಮರ್ತೋಗ್ಬಿಡ್ತೀವಿ ಏನೋ ಗೊತ್ತಿಲ್ಲ, ಕಲಿತ ವಿದ್ಯೆ ಮೈಂಡಲ್ಲೇ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಸ್ವಲ್ಪ ಗ್ಯಾಪ್ ಮಾಡಿದ ಮೇಲೆ ಸ್ವಲ್ಪ ಮೈಂಡಿಂದ ಆಚೆ ಹೋಗ್ಬಿಡುತ್ತೆ, ಇದೇ ಕಾರಣ. ಎಲ್ಲೂ ಹೋಗಲ್ಲ, ಬಟ್ ಮರುವಿನ ಕಾಯಿಲೆ ಅನ್ನೋದನ್ನು ಇರುತ್ತೆ ಅಲ್ವಾ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ನನ್ನ ಮುಖದಲ್ಲಿ ನಗುನೇ ಇಲ್ಲ, ಯಾಕೆ ಗೊತ್ತಾ? ಮಿಷನ್ನು ತೊಂದರೆ ಕೊಡ್ತಾ ಇದೆ ಅದು, ಅದಕ್ಕೋಸ್ಕರ ನಗುನೇ ಬರ್ತಿಲ್ಲ. ಅದಕ್ಕೆ ಸಪ್ರೇಟಾಗಿ ವಾಯ್ಸ್ ಕೊಡೋಣ ಅಂತಂದ್ಬಿಟ್ಟು ಇವತ್ತು ಸಪ್ರೇಟಾಗಿ ವಾಯ್ಸ್ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿಲ್ಲ ಅಂದರೆ ಕ್ಷಮೆ ಇರಲಿ, ಯೂಸ್ಫುಲ್ ಅಂತ ಅಂದ್ಕೊಂಡ್ರೆ thank you ಅಂತ ಹೇಳ್ತೀನಿ. ಅಂತೂ ಇಂತೂ ಹರಸಾಹಸ ಮಾಡಿ ಒಂದು ನೈಟಿ ಆಲ್ಟ್ರೇಷನ್ ಮುಗೀತು. ನೋಡಿದ್ರಲ್ವ, ಈ ನೈಟಿ ಆಲ್ಟ್ರೇಷನ್ ಮಾಡೋವಷ್ಟರಲ್ಲಿ ಹಾಫ್ ಆನ್ ಅವರ್ ಟೈಮೇ ಹಿಡೀತು. ಹಾಗೆ ಒಂಚೂರು ನಿದ್ದೆನೇ ಬಂತು, ಮಲ್ಕೊಂಡೆ. ಬಾಯ್.